Hello everyone, welcome back to my channel. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವುದು 50 super useful kitchen hacks. ಇದು ನಿಮ್ಮ ಅಡುಗೆಯನ್ನು ತುಂಬ ಸುಲಭ ಮಾಡುತ್ತದೆ. So watch till the end because every hack is important. ಮೊದಲನೆಯದಾಗಿ ತರಕಾರಿ ಮತ್ತು ಕತ್ತರಿಸುವ ಬಗ್ಗೆ ಮಾಹಿತಿ. ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣೀರು ಬರಬಾರದು ಎಂದರೆ ಕತ್ತರಿಸುವ ಮೊದಲು ಫ್ರಿಜ್ನಲ್ಲಿ ಅದನ್ನು 10 ನಿಮಿಷ ಇಡಿ. ಬೆಳ್ಳುಳ್ಳಿ ಸಿಪ್ಪೆ ಬೇಗ ತೆಗೆಯಲು ಉಕ್ಕಿನ ಪಾತ್ರೆಯಲ್ಲಿ ಅದನ್ನು ಹಾಕಿ ಶೇಕ್ ಮಾಡಿ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಕತ್ತರಿಸಿದ ನಂತರ ಕೈಗೆ ವಾಸನೆ ಬಾರದೆ ಇರಲು ಸ್ಟೇನ್ಲೆಸ್ ಸ್ಟೀಲ್ ಚಮಚದಿಂದ ಕೈ ಒರೆಸಿ. ಹಸಿಮೆಣಸಿನಕಾಯಿ ಹೆಚ್ಚು ದಿನ ತಾಜಾ ಇರಲು ಟಿಶ್ಯೂ ಹಾಳೆಯಲ್ಲಿ ಹೊದಿಸಿ ಏರ್ ಟೈಟ್ ಡಬ್ಬಿಯಲ್ಲಿ ಇಡಿ. ಬೇಯಿಸಿದ ಆಲೂಗಡ್ಡೆ ಸಿಪ್ಪೆ ಸುಲಭವಾಗಿ ತೆಗೆಯಲು ತಕ್ಷಣ ತಣ್ಣೀರಿನಲ್ಲಿ ಹಾಕಿ. ಶುಂಠಿ ಸಿಪ್ಪೆ ತೆಗೆದು ಹಾಕಲು ಚಾಕುವಿನ ಬದಲು ಚಮಚ ಬಳಸಿ. ಕೊತ್ತಂಬರಿ ಎಲೆಗಳನ್ನು ನೀರಿನ ಗ್ಲಾಸ್ನಲ್ಲಿ ಹೂವಿನಂತೆ ಇಡಿ, ಒಂದು ವಾರ ಫ್ರೆಶ್ ಇರುತ್ತದೆ. ಆಹಾರ ಸಂಗ್ರಹಣೆ ಮತ್ತು ಉಳಿಸುವ ಬಗ್ಗೆ ಮಾಹಿತಿ. ನಿಂಬೆಹಣ್ಣು ಏರ್ ಟೈಟ್ ಬಾಕ್ಸ್ನಲ್ಲಿ ಇಟ್ಟರೆ ಒಂದು ತಿಂಗಳು ತಾಜಾ ಇರುತ್ತದೆ. ಕರಿಬೇವು ಟಿಶ್ಯೂ ಹಾಳೆಯೊಂದಿಗೆ ಜಿಪ್ ಲಾಕ್ನಲ್ಲಿ ಇಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಐಸ್ ಟ್ರೇಯಲ್ಲಿ ಹಾಕಿ ಫ್ರೀಜ್ ಮಾಡಿದರೆ ಸುಲಭವಾಗಿ ಬಳಸಬಹುದು. ಟೊಮೆಟೊಗಳನ್ನು ತಲೆಯನ್ನು ಕೆಳಗೆ ಮಾಡಿ ಇಟ್ಟರೆ ಹೆಚ್ಚು ದಿನ ಉಳಿಯುತ್ತದೆ. ಉಳಿದ ಬ್ರೆಡ್ ಫ್ರಿಜ್ಜಿನಲ್ಲಿ ಇಡಿ, ತಿನ್ನುವ ಮೊದಲು ಟೋಸ್ಟ್ ಮಾಡಿ. ಬೆಲ್ಲದಲ್ಲಿ ಸ್ವಲ್ಪ ಅರಿಶಿನ ಹಾಕಿದರೆ ಜೇನುಹುಳು ಬರುವುದಿಲ್ಲ. ಅಕ್ಕಿಯಲ್ಲಿ ಬೇವು ಎಲೆ ಹಾಕಿದರೆ ಹುಳು ಬರುವುದಿಲ್ಲ. ಹಿಟ್ಟಿನಲ್ಲಿ ಸ್ವಲ್ಪ ಉಪ್ಪು ಹಾಕಿದರೆ ಹೆಚ್ಚು ದಿನ ತಾಜಾ ಇರುತ್ತದೆ. ಅಡುಗೆ ಸಮಯ ಉಳಿಸುವ ಟಿಪ್ಸ್. ಬೇಳೆ ಬೇಗ ಬೇಯಲು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಹಾಕಿ. ಮೃದು ಇಡ್ಲಿ ಬರಲು ಉದ್ದಿನ ಬೇಳೆ ನೆನೆಸುವಾಗ ಸ್ವಲ್ಪ ಅವಲಕ್ಕಿ ಹಾಕಿ. ಅನ್ನದ ಕಣಗಳು ಚೆನ್ನಾಗಿ ಬೇರ್ಪಡಿಸಲು ಕೆಲವು ಹನಿ ನಿಂಬೆ ರಸ ಹಾಕಿ. ಸಾರು ಹೆಚ್ಚು ಉಪ್ಪಾಗಿದ್ದರೆ ಬೇಯಿಸಿದ ಆಲೂಗಡ್ಡೆ ಹಾಕಿ. ಖಾರ ಕಡಿಮೆ ಮಾಡಬೇಕಾದರೆ ಹಾಲು ಅಥವಾ ತೆಂಗಿನ ಹಾಲು ಹಾಕಿ. ಕ್ರಿಸ್ಪಿ ದೋಸೆ ಬರಲು ಹಿಟ್ಟಿಗೆ ಸ್ವಲ್ಪ ರವೆ ಸೇರಿಸಿ. ಸಾರು ದಪ್ಪವಾಗಲು ಹುರಿದ ಅವಲಕ್ಕಿ ಹುಡಿ ಹಾಕಿ. ಸ್ವಚ್ಛತೆ ಮತ್ತು ಎಣ್ಣೆ ಟಿಪ್ಸ್. ಹುರಿಯುವಾಗ ಹೆಚ್ಚು ಎಣ್ಣೆ ಶೋಷಿಸದಂತೆ ಮಾಡಲು ಬ್ರೆಡ್ ಸ್ಲೈಸ್ ಹಾಕಿ. ಪಾತ್ರೆ ಸುಟ್ಟಿದ್ದರೆ ಬೇಕಿಂಗ್ ಸೋಡಾ ಹಾಗೂ ಬಿಸಿ ನೀರು ಹಾಕಿ ಒಂದು ರಾತ್ರಿ ಬಿಟ್ಟು ಬಿಡಿ. ಸ್ಟೀಲ್ ಪಾತ್ರೆಗೆ ಲಿಂಬು ಹಾಗೂ ಉಪ್ಪು ಒತ್ತಿದರೆ ಹೊಳೆಯುತ್ತದೆ. ಹಲಸಿನ ಹಣ್ಣು ಕತ್ತರಿಸುವ ಮೊದಲು ಕೈಗೆ ಎಣ್ಣೆ ಹಚ್ಚಿದರೆ ಅಂಟುವುದಿಲ್ಲ. ಡಬ್ಬಿಯಿಂದ ಎಣ್ಣೆ ವಾಸನೆ ಹೋಗಿಸಲು ಕಾಫಿ ಪುಡಿ ಹಾಕಿ ತೊಳೆದುಕೊಳ್ಳಿ.
ಆರೋಗ್ಯಕರ ಆಹಾರ ಟಿಪ್ಸ್. ಬೆಳಿಗ್ಗೆ ಜೀರಿಗೆ ನೀರು ಕುಡಿದರೆ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಚಪಾತಿ ಹಿಟ್ಟಿಗೆ ಅಲಸೆ ಬೀಜ ಹುಡಿ ಹಾಕಿದರೆ ಹೆಚ್ಚು ಫೈಬರ್ ಸಿಗುತ್ತದೆ. ನೆನೆಸಿದ ಬಾದಾಮಿ ಪ್ರತಿದಿನ ತಿಂದರೆ ನೆನಪು ಶಕ್ತಿಯೂ ಹೆಚ್ಚುತ್ತದೆ. ಚಹಾದಲ್ಲಿ ತುಳಸಿ ಎಲೆ ಹಾಕಿದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಚಹಾ ಅಥವಾ ಕಾಫಿ ಬದಲು ರಾಗಿ ಮಲ್ಲಿ ತಯಾರಿಸಿ ಕುಡಿದರೆ ತುಂಬ ಆರೋಗ್ಯಕರ. ಮೊಳಕೆ ಹಾಕಿದ ಹಸಿರು ಗ್ರಾಮ 2 ಅಥವಾ 3 ದಿನ ಉಳಿಸಬಹುದು. ಸಲಾಡ್ನಲ್ಲಿ ಕೂಡ ಇದನ್ನು ಬಳಸಬಹುದು. ಮಕ್ಕಳು ಮತ್ತು ಕುಟುಂಬದ ಬಗ್ಗೆ ಮಾಹಿತಿ. ಬಣ್ಣ ಬಣ್ಣದ ಚಪಾತಿಗೆ ಪಾಲಕ್, ಬೀಟ್ರೋಟು ಪ್ಯೂರಿ ಹಾಕಿ ಮಾಡಿದರೆ ಮಕ್ಕಳು ಖುಷಿಯಿಂದ ತಿನ್ನುತ್ತಾರೆ. ಪಲ್ಯದಲ್ಲಿ ತರಕಾರಿಗಳನ್ನು ಮಿಕ್ಸ್ ಮಾಡಿ ಪರೋಟ ಸ್ಟಫಿಂಗ್ ಮಾಡಿದರೆ ಮಕ್ಕಳು ತರಕಾರಿ ತಿನ್ನುತ್ತಾರೆ. ಕ್ರಿಸ್ಪಿ ಫ್ರೈಸ್ ಬರಲು ಆಲೂಗಡ್ಡೆ ತುಂಡುಗಳನ್ನು ತಣ್ಣೀರಿನಲ್ಲಿ ನೆನೆಸಿ. ಹಣ್ಣುಗಳ ತುಂಡುಗಳನ್ನು ಫ್ರೀಸ್ ಮಾಡಿದರೆ ಮಕ್ಕಳಿಗೆ ತಕ್ಷಣದ ಐಸ್ ಪಾಪ್ಸ್ ಸಿಗುತ್ತದೆ. ಹಬ್ಬ ಮತ್ತು ವಿಶೇಷದ ಬಗ್ಗೆ ಟಿಪ್ಸ್. ಮೋದಕ ಬೇಯುವ ಮೊದಲು ಸ್ವಲ್ಪ ತುಪ್ಪ ಹಚ್ಚಿದರೆ ಅಂಟುವುದಿಲ್ಲ. ತುರಿದ ತೆಂಗಿನಕಾಯಿ ಫ್ರೀಜ್ನಲ್ಲಿ ಇಟ್ಟರೆ ಯಾವಾಗ ಬೇಕಾದರೂ ಚಟ್ನಿ ಮಾಡಬಹುದು. ಬೆಲ್ಲದ ಸಿಹಿ ತಯಾರಿಸಲು ಸಿರಪ್ ಸಿದ್ಧವಾಗಿಟ್ಟರೆ ಬೇಗ ಸಿಹಿ ಮಾಡಬಹುದು. ತಕ್ಷಣದ ಸ್ನ್ಯಾಕ್ಸ್ ಮತ್ತು ಪಾನೀಯದ ಬಗ್ಗೆ ಟಿಪ್ಸ್. ಕಡಲೆಕಾಯಿ ಹುರಿದು ಸಂಗ್ರಹಿಸಿ ತಕ್ಷಣದ ಸಂಜೆ ತಿಂಡಿ. ನಿಂಬೆ ಸಿಪ್ಪೆ ಒಣಗಿಸಿ ಪುಡಿ ಮಾಡಿ ಶೀಘ್ರ ಲೆಮನೇಡ್ ತಯಾರಿಸಬಹುದು. ಹುಣಸೆ ಪೇಸ್ಟನ್ನು ಐಸ್ ಟ್ರೇಯಲ್ಲಿ ಇಟ್ಟು ಫ್ರೀಜ್ ಮಾಡಿದರೆ ಯಾವಾಗ ಬೇಕಾದರೂ ಬಳಸಬಹುದು. ಮೊಸರು ಕ್ಯೂಬ್ಗಳನ್ನು ಫ್ರೀಜ್ ಮಾಡಿದರೆ ಸ್ಮೂದಿ ಮಾಡಲು ಉತ್ತಮ. ಹಣ ಉಳಿಸುವ ಬಗ್ಗೆ ಮಾಹಿತಿ. ಋತುಮಾನ ತರಕಾರಿ ಬಲ್ಕ್ನಲ್ಲಿ ಕೊಂಡು ಫ್ರೀಜ್ ಮಾಡಿದರೆ ಹಣ ಉಳಿಯುತ್ತದೆ. ಬಳಸಿ ಮುಗಿಸಿದ ಚಹಾ ನೀರನ್ನು ನೆಲ ತೊಳೆಯಲು ಬಳಸಿ, ನೈಸರ್ಗಿಕ ಕ್ಲೀನರ್ ಕೂಡ ಆಗಿರುತ್ತದೆ. ಉಳಿದ ಚಪಾತಿಯನ್ನು ಟಿಪ್ಸ್ ಅಥವಾ ರೋಲ್ ಮಾಡಿ ಸಂಜೆ ತಿಂಡಿ ಮಾಡಿ. ಅಂತಿಮ ಸೂಪರ್ ಟಿಪ್ಸ್. ಫ್ರಿಜ್ನಲ್ಲಿ ಬೇಕಿಂಗ್ ಸೋಡಾ ಇಟ್ಟರೆ ಕೆಟ್ಟ ವಾಸನೆ ಹೋಗುತ್ತದೆ. ಬಾಳೆ ಸಿಪ್ಪೆಯಿಂದ ಬೂಟು ಹೊಳೆಯುತ್ತದೆ, ಗಿಡಕ್ಕೂ ಕೂಡ ಒಳ್ಳೆಯದು. ಈರುಳ್ಳಿ ಸಿಪ್ಪೆ ನೀರನ್ನು ಗಿಡಗಳಿಗೆ ಹಾಕಿದರೆ ನೈಸರ್ಗಿಕ ಗೊಬ್ಬರವಾಗುತ್ತದೆ.
So this were my 50 amazing kitchen hacks. ನಿಮಗೆ ಯಾವ ಟಿಪ್ಸ್ ಹೆಚ್ಚು ಇಷ್ಟವಾಯಿತು ಎಂದು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನಷ್ಟು ಅಡುಗೆ ಟಿಪ್ಸ್ ಮತ್ತು ರೆಸಿಪಿಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thanks for watching.